ಶ್ರೀಹರೇ ನಮಃ. ಶ್ರೀಮದ್ ಇಬ್ರಾಂಪುರಾಧೀಶ ಕೃಷ್ಣಾರ್ಯ ಗುರು ಅಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರುವಂತರ್ಗತ ಸಮಸ್ತ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಈಗ ನಾ ಹಾಡ್ತಿರೋದು ಭಗವದ್ಗೀತಾ ಸಾರ. ಇದನ್ನು ಶ್ರೀಕೃಷ್ಣ ಪರಮಾತ್ಮ ಅರ್ಜುನಿಗೆ ಹೇಳಿದ್ದು. ಅಲ್ಲಿ ಯುದ್ಧ ಭೂಮಿ ಒಳಗೆ, ಮಹಾಭಾರತ ಯುದ್ಧದಾಗ ಯುದ್ಧ ಭೂಮಿ ಒಳಗೆ ಅಲ್ಲಿ ಅರ್ಜುನ ನಾನು ಯುದ್ಧ ಮಾಡಂಗಿಲ್ಲ ಅಂತ ಹೇಳಿ ಶುರು ಮಾಡಿರ್ತಾರೆ. ಅವಾಗ ನನ್ನಿಂದ ನನ್ನ ಯುದ್ಧ ಮಾಡಿದ್ರೆ ಎಲ್ಲರೂ ಅಜ್ಜ ತಾತ ಮುತ್ತಾತ ಯಾರ್ಯಾರಿದ್ದಾರೆ ಎಲ್ಲರೂ ಸಾಯ್ತಾರೆ, ಹೀಗಾಗಿ ನಾನು ಮಾಡಂಗಿಲ್ಲ ಅನ್ಬೋದು, ನಾನೇ ಮಾಡ್ತೀನಿ ಅಂತಂಬೋದು ಸ್ವಲ್ಪ ಬಂದಿರ್ತದೆ ಅರ್ಜುನಿಗೆ. ಅದನ್ನು ಕೃಷ್ಣ ಭಗವದ್ ಭಕ್ತರನ್ನ ಯಾವಾಗಲೂ ಕಾಪಾಡ್ತಾನೆ. ಅದನ್ನ ಕಳಿಬೇಕು, ಅದೊಂದು ಅಹಂ ಅಂತ ಏನು ಬಂದಿರ್ತದೆ ಅದನ್ನು ಕಳಿಬೇಕಂತ ಹೇಳಿ ಭಗವದ್ಗೀತಾ ಕೃಷ್ಣ ಅಲ್ಲೇ ಹೇಳಿದ್ದು, ಮಹಾಭಾರತ ಯುದ್ಧದಾಗ ಇದು ಹೇಳಿದ್ದು, ಅದರ ಸಾರ. ಇದನ್ನು ವ್ಯಾಸರಾಯರು ಮಾಡಿದ್ದಿದು ಅಂಕಿತ ಶ್ರೀಕೃಷ್ಣ ಅಂತ ಹೇಳಿ. ಇದು ಒಂಥರ ಇದು ಶ್ಲೋಕ ಮತ್ತು ಪದ ಇದ್ದ ಅದ. ಇದು ಇನ್ನೊಂದು ಒಂದೇ ನಮನಿ ಧ್ವನಿದದ, ಎರಡವ ಎರಡೂ ಹಾಡ್ತದೆ. ಕೇಳಯ್ಯ ಎನ ಮಾತು ಪಾರ್ಥನೇ ಗೀತಾದರ್ಥವಾ, ಕೇಳಯ್ಯ ಎನ ಮಾತು ಪಾರ್ಥನೇ ಗೀತಾದರ್ಥವಾ, ಪೇಳೋ ಸಂಜಯ ಏನು ಮಾಡುವರು ಕೂಡಿ, ಕೇಳಯ್ಯ ರಸನೆ ನೋಡು, ಕೇಳಯ್ಯ ರಸನೆ ನೋಡು ಪಾಂಡವರ ಸೇನಾ, ಮಾತಾಡಿದ ನಿನ್ನ ಸುತೆಗೆ ದ್ರೋಣ ನಿಂತು, ದ್ರೋಣ ನಿಂತು. ಕೇಳಿತ ಪಾರ್ಥನು ಕುರುದಂಡ ರಣದಲ್ಲಿ ಚಂಡ, ಪೀಡಿ ಗಾಂಡೀವ ಕರದಂಡ ಅಚ್ಯುತ ಪಿಡಿರಥ ನಡೆ ಮುಂದ ಬಹುತ್ವರದಿಂದ, ನೋಡುವೆ ನೇತ್ರದಿಂದ ಗುರು ಹಿರಿಯರ ಕೂಡ ಯಾಕೆಂದ ಯುದ್ಧ ಸಾಕೆಂದ, ಭಿಕ್ಷವೇ ಸುಖವೆಂದ ಕುಂತಿ ಸುತ ಈ ಮಾತು ಉಚಿತಲ್ಲ ನೀನಗಿದು ಸಲ್ಲ, ಪೀಡಿ ಗಾಂಡೀವ ಬಿಲ್ಲ ಕೇಳಯ್ಯ ಎನ ಮಾತು ಪಾರ್ಥನೇ ಗೀತಾದರ್ಥವ.
ಬಾಲ ಯೌವನ ಮುಪ್ಪುತನ ದೇಹದಲ್ಲಿ ಇಂಥ ದೇಹಕ್ಕೆ ಮೋಹ ಮತ್ಯಾತಕಿಲ್ಲಿ, ಕಾಯ್ದುಕೊಳ್ಳುವ ನಾನು ಇರುತ್ತಿರಲು ಇಲ್ಲಿ, ಬಿಲ್ಲು ಪಿಡಿದು ಕೀರ್ತಿ ಪಡೆ ಲೋಕದಲ್ಲಿ. ಶಸ್ತ್ರದಂಜಿಕೆ ಇಲ್ಲ ಜೀವಕ್ಕೆ ಈ ದೇಹಕ್ಕೆ, ಪಾವಕನ ದಾಹಕ್ಕೆ ಉದಕಗಳಿಂದ ವೇದನೆ ಯಾಕೆ ಈ ಜೀವಕ್ಕೆ. ಮಾರುತದ ಶೋಷಕ್ಕೆ ನಿತ್ಯ ಭೇದ್ಯತ ಜೀವನ ಸನಾತನ. ವಸ್ತ್ರದಂಗೆ ಈತನುವು ಆದಾವು ಪೋದಾವು ನಿನಗಯ್ಯ ಅದನ ಬಲ್ಲೆನಯ್ಯ, ಕೇಳಯ್ಯ ಎನ ಮಾತು ಪ್ರಾರ್ಥನೆ ಗೀತಾದರ್ಥವ. ಜ್ಞಾನ ದೊಡ್ಡದು ಕರ್ಮ ಬಂಧವ ಬಿಟ್ಟು, ಕರ್ಮ ಬಿಟ್ಟರೆ ಪ್ರತ್ಯವಾಯುವಿಷ್ಟು. ಫಲ ಬಿಟ್ಟು ನೀ ಮಾಡು ಕರ್ಮಗಳ ಸಮದೇಹಕ್ಕೆ ಫಲ ಕರ್ಮ ಕಾರಣವಲ್ಲ. ಕರ್ಮದಲ್ಲೇ ನೀನಗಧಿಕಾರ ಫಲತ ದೂರ. ಧನಂಜಯಗೋಸ್ಕರ ಜ್ಞಾನ ದೊಡ್ಡದು ಕರ್ಮ ದೂರಯ್ಯ ಇತ್ತ ಬಾರಯ್ಯ. ಯೋಗ ಬುದ್ಧಿ ಮಾಡಯ್ಯ ಜಿತ ಬುದ್ಧಿ ಯಾವುದೈ ಕೇಶವ ಜಗತ್ಪಾಶವ. ನೋಡದೆ ಪರಮೇಶ ಗೋವಿಂದನಲ್ಲಿ ಮನ ಬಿಟ್ಟವ ಕಾಮ ಬಿಟ್ಟವ. ಚಿತದೇಹ ತಾನವ ಕೇಳಯ್ಯ ಎನ ಮಾತು ಪ್ರಾರ್ಥನೆ ಗೀತಾದರ್ಥವ. ಜ್ಞಾನ ದೊಡ್ಡದು ಕರ್ಮದಲ್ಯಾಕೆಯನ್ನ ಬುದ್ಧಿ ಮೋಹಿಸಿ ಕೃಷ್ಣ ಕೇಳಯ್ಯ ಭಿನ್ನ. ಕರ್ಮವಿಲ್ಲದೆ ಮೋಕ್ಷ ಫಲವುಂಟೆ ಇನ್ನ, ಕರ್ಮ ಮೋಕ್ಷದ ಬುದ್ಧಿಗೆ ಬೀಜವಲ್ಲೇ. ಯುದ್ಧ ಧರ್ಮವ ಮಾಡೋ ಪಾಂಡವ ರಣ ತಾಂಡವ, ವೈರಿ ಷಂಡನೆಂಬುವ ಜನರೆಲ್ಲ ಮಾಡ್ಪರೋ ನಿನ ನೋಡಿ ಮತ್ತೆನ ನೋಡಿ. ನೋಡಿದರ ನೀ ಬೇಡಿ ಎನಗ್ಯಾಕೆ ಪೇಳಯ್ಯ, ಜನಕರ್ಮ ಕ್ಷತ್ರಿಯ ಧರ್ಮ. ನಷ್ಟವಾಗುವುದು ಧರ್ಮ ಅರ್ಪಿಸು ಎನ್ನಲಿ ಸರ್ವವು ಬಿಟ್ಟು ಗರ್ವವು. ತಿಳಿಯನ್ನೋಳು ಸರ್ವವು ಕೇಳಯ್ಯ ಎನ ಮಾತು ಪ್ರಾರ್ಥನೆ ಗೀತಾದರ್ಥವ. ಯೋಗ ಸನ್ಯಾಸವೆರಡು ಮುಕ್ತಿಗೆ ದೃಢವು, ಭೋಗವರ್ಜಿತ ಕೇಳು ಸನ್ಯಾಸಿ ಇರವು. ಹಾಗೆ ಪದ್ಮಕ್ಕೆ ಪಾಣಿಯೊ ಲೇಪವಿಲ್ಲ, ಹಾಗ ಭಕ್ತಿಗೆ ಸಂಸ್ಕೃತಿಯೂ ಇಲ್ಲ. ಅಜನಲ್ಲಿ ದ್ವಿಜನಲ್ಲಿ ಗಜದಲ್ಲಿ ಸಮನಾನಲ್ಲಿ ಭಜಿಪರ ಮನದಲ್ಲಿ ಮನಸ್ಸು ಯಾರ ಜೀವಕ್ಕೆ ಬಂದು ಇತ್ತ ಬಾರೆಂದು. ಮತ್ತೆ ವೈರಿದಾರೆಂದು ಲೋಷ್ಟ ಕಾಂಚನ ನೋಡು ಸಮ ಮಾಡಿ ಆಸನ ಹೂಡಿ. ನಾಸಿಕ ತುದಿ ನೋಡಿ ಧ್ಯಾನ ಮಾಡು ಹರಿ ಅಲ್ಲಿಹ ಅವನಲ್ಲಿಹ. ಯೋಗ ಸನ್ನಿಹಿತನವನೇ ಕೇಳಯ್ಯ ಎನ ಮಾತು ಪ್ರಾರ್ಥನೆ ಗೀತಾದರ್ಥವ.
ಯಾರ ಭಕ್ತಿಯು ಎನ್ನ ಪದಾಬ್ಜದಲ್ಲಿ ಘೋರ ಸಂಸಾರ ಯಾತನೆ ಅವರಿಗಿಲ್ಲ. ಶರೀರವೇ ಕ್ಷೇತ್ರವೆಂದು ತಿಳಿಯೋ ಮರೆಯದ ಕ್ಷೇತ್ರಜ್ಞ ನೆನ್ನೆನ್ನ ತಿಳಿಯೋ. ಶರೀರದೊಳಗಿದ್ದು ಪಾಪಿಲ್ಲ ದುಃಖ ಲೇಪಿಲ್ಲ. ಆಕಾಶವು ಎಲ್ಲ ಯಾತರಿಂದ ಹುಟ್ಟಿತು ಈ ಗುಣ ಮೂರು ಸದ್ಗುಣ. ಕೇಳಯ್ಯ ಫಲ್ಗುಣ ಸುಖ ದುಃಖ ಸಮ ಮಾಡಿ ನೋಡು ನೀ ಈಡಾಡು ನೀ. ಬ್ರಹ್ಮನ ನೋಡು ನೀ ಚಂದ್ರ ಸೂರ್ಯರ ತೇಜ ನನದಯ್ಯ ಗೂಢ ಕೇಶಯ್ಯ. ಅನ್ನ ಪಚನವೆನದಯ್ಯ ಕೇಳಯ್ಯ ಎನ ಮಾತು ಪಾರ್ಥನೇ ಗೀತಾದರ್ಥವ. ನಾನೇ ಉತ್ತಮ ಮನಸ್ಸು ಎನ್ನಲ್ಲಿ ಮಾಡೋ ಜ್ಞಾನ ಜ್ಞಾನ ಪೇಳುವೆ ತಿಳಿದು ನೋಡೋ. ಜ್ಞಾನ ದುರ್ಲಭವರ ಭಕ್ತಿಗಳಂತೆ ನಾನು ಕೊಡುವೆನು ಫಲವ ಮನಸ್ಸು ಬಂದಂತೆ. ಸ್ಮರಣೆ ಮಾಡುತ್ತ ದೇಹ ಬಿಡುವರೋ ಎನ್ನ ಪಡೆವರೋ. ಬಲು ಭಕ್ತಿ ಮಾಡುವರೋ ಅನಂತ ಚೇತನ ಸುಳಿವೇನೋ ಹರಿ ಸುಲಭನೋ. ಮತ್ತೆ ಜನನವಿಲ್ಲವಗೆ ಎನ್ನ ಭಕ್ತರಿಗಿಲ್ಲ ನಾಶವು ಸ್ವರ್ಗದಾಶವು. ಬಿಟ್ಟು ಚರಣ ಭಕುತಿಯು ಕೇಳಯ್ಯ ಎನ ಮಾತು ಪಾರ್ಥನೇ ಗೀತಾದರ್ಥವ. ಕೃಷ್ಣ ತೋರಿಸು ನಿನ್ನ ವಿಭೂತಿ ರೂಪ ಇಷ್ಟ ಪೂರ್ತಿಯಾಗೆಲೋ ಎನಗೆ ಶ್ರೀಪ. ರಾಮನಾನಯ್ಯ ರಾಜರ ಗುಂಪಿನಲ್ಲಿ ಸೋಮನಾನಯ್ಯ ತಾರಕ ಮಂಡಲದಲ್ಲಿ. ಅಕ್ಷರ ಅಕ್ಷರದೊಳಗೆ ಆಕಾರನು ಗುಣಸಾಗರನು ಗುಣಸಾಗರನು. ಪಕ್ಷಿಗಳಲ್ಲಿ ನಾನು ಗರುಡನು ಸಕಲ ಜಾತಿಗಳಲ್ಲಿ ನಾನಾ ರೂಪ. ಜಾತಿಗಳಲ್ಲಿ ಶ್ರೇಷ್ಠತನದಲ್ಲಿ ಎನ್ನ ರೂಪ ತಿಳಿಯಲ್ಲಿ ತೋರಿಸೋ ಶ್ರೀಕೃಷ್ಣ ನಿನ್ನ ರೂಪ ನಾನಾ ರೂಪ. ಅರ್ಜುನ ನೋಡ ರೂಪ ಕಂಡನು ತನ್ನನು ಸಹಿತಾದಿ ಹರಿದೇಹದಿ. ಬ್ರಹ್ಮಾಂಡಗಳಲ್ಲಿ ಕೇಳಯ್ಯ ಎನ ಮಾತು ಪಾರ್ಥನೇ ಗೀತಾದರ್ಥವ. ಅಕ್ಷರ ಅಕ್ಷರ ಎರಡಕ್ಕೂ ಉತ್ತಮನು ನಾನು ಘೋರ ನರಕಕ್ಕೆ ರೋಭ ಕಾಮನು ನಾನು. ಸಾರದಾನವು ಸಜ್ಜನರ ಹಸ್ತದಲ್ಲಿ ಭೂರಿ ದಕ್ಷಿಣೆ ನೀಡೋ ಸತ್ಪಾತ್ರದಲ್ಲಿ. ಸರ್ವದಾನಕ್ಕಿಂತ ಎನ ಭಕ್ತಿ ಕೇಳೋ ಭೂಶಕ್ತಿ ಮಾಡಯ್ಯ ವೀರಕ್ತಿ. ಕೃಷ್ಣ ಹರಣವಾಯ್ತು ನಿನ್ನಿಂದ ಮೋಹ ಎನ್ನಿಂದ. ಬಹುಸುವಾಕ್ಯದಿಂದ ಕೃಷ್ಣ ಭೀಮಾರ್ಜುನರ ಸಂವಾದ ಮಹಾಸುಖಪ್ರದ. ಧೃತರಾಷ್ಟ್ರ ಕೇಳಿದ ಬಲ್ಲೇನು ವ್ಯಾಸರ ದಯದಿಂದ ಮನಸ್ಸಿನಿಂದ. ಶ್ರೀಕೃಷ್ಣನಲ್ಲೇ ಜಯವೆಂದ ಕೇಳಯ್ಯ ಎನ ಮಾತು ಪಾರ್ಥನೇ ಗೀತಾದರ್ಥವ. ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣ.
ಲೋಕೋದ್ಧಾರಕ್ಕೆ ತಾನೇ ಕರೆದನು ಗೀತಾಮೃತವನು ಶ್ರೀಕೃಷ್ಣ. ಉಪನಿಷತ್ ಪಾದವ ಪ್ರತಿಪಾದಿಸಿದ ಗೀತಾ ಮೂಲದ ಶ್ರೀಕೃಷ್ಣ. ಪಾರ್ಥ ಶೋಕವ ತಟ್ಟನೆ ನೀಗಿಸಿ ಶಂಕೆಯ ಬಿಡಿಸಿದ ಶ್ರೀಕೃಷ್ಣ. ದೇಹವು ಅಸ್ಥಿರ ಆತ್ಮವು ನಿತ್ಯವು ಎಂಬುದ ಸಾರಿದ ಶ್ರೀಕೃಷ್ಣ. ಇಂದ್ರಿಯ ಗೆಲವನು ಬುದ್ಧಿಯು ಲೇಷವು ಅಲುಕದು ಎಂದನು ಶ್ರೀಕೃಷ್ಣ. ಕಷ್ಟದಿ ಕುಗ್ಗದ ಸೌಖ್ಯದಿ ಹಿಗ್ಗದೆ ಜೀವಿಸಿ ಎಂದನು ಶ್ರೀಕೃಷ್ಣ. ಫಲವನು ಬಯಸದ ಕರ್ಮವ ಮಾಡುತ್ತ ಮರ್ಮವು ಎಂದನು ಶ್ರೀಕೃಷ್ಣ. ಫಲಗಳಪೇಕ್ಷೆಯ ಬಿಡುವರು ಶಾಂತಿಯ ಪಡೆಯುವರೆಂದನು ಶ್ರೀಕೃಷ್ಣ. ಬುದ್ಧಿ ವಿಕಾರಕು ಪಾಪವು ಹೇತುವು ಕಾಮವು ಎಂದನು ಶ್ರೀಕೃಷ್ಣ. ಸಕಲದೊಳೊಂದ ಪರಮನ ನೋಡ್ವರ ಜ್ಞಾನಿಗಳೆಂದನು ಶ್ರೀಕೃಷ್ಣ. ತನ್ನಯ ಧರ್ಮದಿ ನಡೆಯುವ ನರನಿಗೆ ಸಿದ್ಧಿಯು ಎಂದನು ಶ್ರೀಕೃಷ್ಣ. ಧರ್ಮಕ್ಕೂ ಶಾಸ್ತ್ರಕ್ಕೂ ಮೀರದ ಕರ್ಮಿಯೇ ಯೋಗಿಯು ಎಂದನು ಶ್ರೀಕೃಷ್ಣ. ಜ್ಞಾನದಿಂದಧಿಕವು ಬೇರೊಂದಿಲ್ಲವು ಎಂಬುದನರುಹಿದ ಶ್ರೀಕೃಷ್ಣ. ಜ್ಞಾನವ ಪಡೆಯಲು ಸದ್ಗುರು ಸೇವೆಯ ಮಾಡಿರಿ ಎಂದನು ಶ್ರೀಕೃಷ್ಣ. ಜ್ಞಾನವೇ ಮುಕ್ತಿಯ ಫಲವೆಂದರಿವರೇ ಶ್ರೇಷ್ಠರು ಎಂದನು ಶ್ರೀಕೃಷ್ಣ. ಮನವನು ಎಲ್ಲವ ತನ್ನಲೆ ಇಡುತ್ತಲೇ ಪೂಜಿಸಿ ಎಂದನು ಶ್ರೀಕೃಷ್ಣ. ಈ ಮಹಿಮೆಗಳುಳ್ಳ ವಸ್ತುಗಳೊಳಗೆ ತಾನೀಹೆ ನೆಂದನು ಶ್ರೀಕೃಷ್ಣ. ತನ್ನಯ ಮಹಿಮೆಯ ಅದ್ಭುತ ತೋರುತ ಪಾರ್ಥಗೆ ತೋರಿದ ಶ್ರೀಕೃಷ್ಣ. ತನ್ನೊಬ್ಬನನೇ ಗತಿಯೆಂದೆಣಿಪರ ಬಹುಪ್ರಿಯರೆಂದರು ಶ್ರೀಕೃಷ್ಣ. ಆತ್ಮನ ರೂಪವೇ ನಿಜವೆಂದರಿದವನೇ ಶಾಂತರು ಎಂದನು ಶ್ರೀಕೃಷ್ಣ. ತ್ರಿಗುಣವ ದಾಟುತ ನಡೆದರೆ ತನ್ನನು ಪಡೆಯುವರೆಂದನು ಶ್ರೀಕೃಷ್ಣ. ತನ್ನ ಅಪಾರ ಮಹಿಮೆಯ ನರಿವರೆ ಜ್ಞಾನಿಗಳೆಂದನು ಶ್ರೀಕೃಷ್ಣ. ಕಾಮವು ಕ್ರೋಧವು ಲೋಭವು ನರಕಕ್ಕೆ ದ್ವಾರೆಗಳೆಂದನು ಶ್ರೀಕೃಷ್ಣ. ಕಾಮವು ಕ್ರೋಧವು ಲೋಭವು ನರಕಕ್ಕೆ ದ್ವಾರೆಗಳೆಂದನು ಶ್ರೀಕೃಷ್ಣ.
ಶಾಸ್ತ್ರವ ಮೀರದೆ ನಡೆದರೆ ಸಿದ್ಧಿಯು ಪಡೆಯುವರೆಂದನು ಶ್ರೀಕೃಷ್ಣ. ದೈವಿ ಗುಣಗಳನ್ನೊಪ್ಪುತ ನಡೆದರೆ ಮುಕ್ತರು ಎಂದನು ಶ್ರೀಕೃಷ್ಣ. ದಾನವ ಧರ್ಮದ ಪಾತ್ರವನರಿಯುತ ಮಾಡಿರಿ ಎಂದನು ಶ್ರೀಕೃಷ್ಣ. ಧರ್ಮವನೆಲ್ಲವ ತನ್ನಯ ಪ್ರೀತಿಗೆ ಗೈವುದು ಎಂದನು ಶ್ರೀಕೃಷ್ಣ. ಕರ್ಮಫಲ ಸಹಿತ ಕರ್ತೃತ್ವ ಬಿಡುವನೆ ತಾತ್ಯಾಗಿಗಳೆಂದನು ಶ್ರೀಕೃಷ್ಣ. ತಾಪವ ಬಡಿಸಲು ತಾನೇ ಶಕ್ತನು ಎಂಬುದನರುಹಿದ ಶ್ರೀಕೃಷ್ಣ. ಕೃಷ್ಣನು ಪಾರ್ಥನು ನೆಲೆಸಿದ ಸ್ಥಳದಲ್ಲಿ ಸರ್ವ ಸುಖಕರ ಶ್ರೀಕೃಷ್ಣ. ಗೀತೆಯ ಭಕ್ತಿಯಲ್ಲಿ ಪಠಿಪರು ಶಾಂತಿಯ ಪಡೆವರು ಎಂದನು ಶ್ರೀಕೃಷ್ಣ. ಮನುಜನ ಇಹ ಪರ ಸೌಖ್ಯದ ಗುಣಗುಟ್ಟನು ತಿಳಿಸುತ್ತಲೆಸೆದನು ಶ್ರೀಕೃಷ್ಣ. ಸಜ್ಜನರೆಲ್ಲರೂ ನಿತ್ಯದಿ ಪಾನವ ಮಾಡಲು ನಿರುತವು ಶ್ರೀಕೃಷ್ಣ. ಅಮೃತ ಫಲವಿದು ಎಂದನು ಶ್ರೀಕೃಷ್ಣ. ಲೋಕದ ಎಲ್ಲ ಮತಗಳಲೆಸೆಯುವ ಸಾತ್ವಿಕಾಂಶಗಳ ಸಾರವಿದೆಂದನು ಶ್ರೀಕೃಷ್ಣ. ಭವಭಯ ಕಳೆಯಲು ಸಿದ್ಧಿಯ ಪಡೆಯಲು ಪಡೆದಿಹ ಲೌಕಿಕ ಮಂತ್ರವಿದು ಎಂದನು ಶ್ರೀಕೃಷ್ಣ. ಕೃಷ್ಣನ ವಚನಾಮೃತವನು ಅರ್ಪಿತ ಮಹಿಮೆಯ ಕೆತ್ತಿಯ ಗ್ರಂಥವಿದು ಎಂದನು ಶ್ರೀಕೃಷ್ಣ. ಇಂತಹ ಗೀತಾಮೃತದ ಪಾನ ನಿತ್ಯದಿ ಮಾಡುವರು ಧನ್ಯರೆಲೆ ಎಂದನು ಶ್ರೀಕೃಷ್ಣ. ಶಾಂತಿಯ ಸೌಖ್ಯವ ಧರ್ಮದಿ ಪಡೆಯುತ್ತ ಮಂಗಳ ಮುಕ್ತಿಯು ಶ್ರೀ ಪಡೆಯುವರೆಂದನು ಶ್ರೀಕೃಷ್ಣ. ಶಾಂತಿಯ ಧರ್ಮದಿ ಪಡೆಯುತ್ತ ಮಂಗಳ ಮುಕ್ತಿಯ ಪಡೆಯುವರೆಂದನು ಶ್ರೀಕೃಷ್ಣ. ಲೋಕೋದ್ಧಾರಕ್ಕೆ ತಾನೇ ಮೆರೆದನು ಗೀತಾಮೃತವನು ಶ್ರೀಕೃಷ್ಣ. ಉಪನಿಷತ್ಪಾದವ ಪ್ರತಿಪಾದಿಸಿದ ಗೀತಾ ಮೂಲದ ಶ್ರೀಕೃಷ್ಣ, ಗೀತಾ ಮೂಲದ ಶ್ರೀಕೃಷ್ಣ, ಗೀತಾ ಮೂಲದ ಶ್ರೀಕೃಷ್ಣ. ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು. ಜಯ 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 ಮಂಗಳ, ಜಯ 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 ಶುಭ ಮಂಗಳ, ಜಯ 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 ಮಂಗಳ, ಚರಿಸುವ ಜಲದಲ್ಲಿ ಮತ್ಸ್ಯಾವತಾರನಿಗೆ, ಗಿರಿಯ ಬೆನ್ನಲಿ ಪೊತ್ತ ಕೂರ್ಮನಿಗೆ, ಧರೆಯನ್ನು ಧರಿಸಿದ ವರಾಹಾವತಾರಗೆ, ತರುಳನ ಕಾಯ್ದ ನರಸಿಂಹಗೆ ಜಯ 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 ಮಂಗಳ, ಜಯ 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 ಶುಭ ಮಂಗಳ. ಭೂಮಿಯ ದಾನವ ಬೇಡ್ದವಗೆ, ಆ ಮಹಾಕ್ಷತ್ರಿಯರ್ ಗೆಲಿದವಗೆ, ರಾಮಚಂದ್ರನೆಂಬ ಸ್ವಾಮಿಗೆ, ಸತ್ಯ ಭಾಮೆಯ ರಸ ಗೋಪಾಲ ಕೃಷ್ಣನಿಗೆ ಜಯ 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 ಮಂಗಳ, ಜಯ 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 ಶುಭ ಮಂಗಳ. ಬತ್ತಲೆ ನಿಂತಿದ್ದ ಬೌದ್ಧನಿಗೆ, ಉತ್ತಮ ಹಯವನೆರಿದ ಕಲ್ಕಿಗೆ, ಹತ್ತವತಾರದಿ ಭಕ್ತರ ಸಲಹುವ ಕರ್ತೃಸಿ ಪುರಂದರ ವಿಠಲಗೆ ಜಯ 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 ಮಂಗಳ, ಜಯ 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 ಶುಭ ಮಂಗಳ, ಜಯ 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 ಮಂಗಳ. ಮಧ್ವಾಂತರ ಶ್ರೀಕೃಷ್ಣ.